ಯಾಕೆ ಅಂತ ಅಂದರೆ ನೋಡಿ, ಇಲ್ಲಿ ಮೈಸೂರು ಶ್ರೀರಾಂಪುರ ಸೆಕೆಂಡ್ ಸ್ಟೇಜಲ್ಲಿ 149 ರೂಪಾಯಿಗೆ ಸೂರತ್ ಮೆಗಾ saree sale ನ ಹಾಕಿದ್ದಾರೆ. ಸೀರೆ ಎಲ್ಲ ಹೇಗಿದೆ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಚೌಲ್ಟ್ರಿ ಭ್ರಮರಾಂಬ ಮಲ್ಲಿಕಾರ್ಜುನ ಚೌಲ್ಟ್ರಿಲಿ ಅದಕ್ಕೆ ಬಂದಿದ್ದೀನಿ. ಮೊನ್ನೆ ಹೋದಾಗ ಇರ್ಲಿಲ್ವಲ್ಲ ಇದು. ಸೀರೆಗಳನ್ನ ನೋಡಿ, ಲೆಗ್ಗಿನ್ಸು, ವೇಲು, ಸೀರೆ, ಬ್ಲೌಸು.
ಏನ್ ಬೇಕು?
ಹೊರಗಡೆ ಸೇಲ್ ಹಾಕಿದ್ರಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ, ಏನೇನ್ ಹಾಕಿದ್ದಾರೆ ಅಂತ. ಸೀರೆಗಳನ್ನ ನೋಡಿ ಹೇಗಿದೆ ಅಂತ. ಟಾಪ್ಸ್, ಟಾಪ್ಗಳು. ಲೆಗ್ಗಿನ್ಸು, ಟಾಪ್ ಎಲ್ಲ 300, 350. ಟಾಪು ಬಾಟಮ್ ಎರಡುವೆ. ಎಕ್ಸೆಲ್ಲು 350 ರೂಪಾಯಿ.
ಟಾಪು, ಪ್ಯಾಂಟು, ಶಾಲು ಮೂರು ಬರತ್ತೆ ಮೇಡಮ್.
ಇದಾ?
ಟಾಪು, ಪ್ಯಾಂಟ್ ಎರಡೇ 250.
250.